ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಸರ್ಕಾರಿ ಅರೆ ಸರ್ಕಾರಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಸಂಘಟನೆ ವತಿಯಿಂದ ರಾಜ್ಯ ಹಾಗೂ ಜಿಲ್ಲಾ ಮತ್ತು ತಾಲೂಕು ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು. ಕಲಬುರಗಿಯಲ್ಲಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ರಾಜ್ಯಾಧ್ಯಕ್ಷರಾದ ಮಹೇಶ್ ಹುಬ್ಬಳ್ಳಿಯವರು, ಕಲ್ಯಾಣ ಕರ್ನಾಟಕದಲ್ಲಿ ಜಿಲ್ಲಾ ಮತ್ತು ತಾಲೂಕು ಮಟ್ಟದಲ್ಲಿ ನಮ್ಮ ಸಂಘಟನೆಯನ್ನು ಬಲಪಡಿಸಬೇಕಾಗಿದೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ರಾಜ್ಯ ಗೌರವಾಧ್ಯಕ್ಷರಾಗಿ ವಿಠಲ್ ಗೋಳ, ರಾಜ್ಯ ಉಪಾಧ್ಯಕ್ಷರಾಗಿ ಮಾಂತೇಶ್ ತಳವಾರ್, ಜಿಲ್ಲಾ ಉಪಾಧ್ಯಕ್ಷರಾಗಿ ಶ್ರೀಕಾಂತ್ ಕೆಂಗೇರಿ, ಜಿಲ್ಲಾ ಸಂಘಟನೆ ಕಾರ್ಯದರ್ಶಿಯಾಗಿ ಮನೋಜ್ ಹೀರೋಹಳ್ಳಿ ಹಾಗೂ ಸುನೀತಾ ಪೋಲೆ ಚಿತ್ತಾಪುರ, ತಾಲೂಕು ಅಧ್ಯಕ್ಷರಾಗಿ ಅರುಣ್ ಕುಮಾರ್ ಚಿಂಚನಸೂರ್ ಆಳಂದ, ರಮೇಶ್ ಪಾತ್ರೆ, ಕಲಬುರ್ಗಿ ನಗರ ಘಟಕ ರವಿ ನಾಯಕ್, ಕಲಬುರ್ಗಿ ತಾಲೂಕು ಅಧ್ಯಕ್ಷರಾಗಿ ಗೀತಾ, ರಾಜ್ಯ ಕಾರ್ಯಾಧ್ಯಕ್ಷರಾಗಿ ಜೈಭೀಮ್ ದೇವಮ್ಮ ಹುಲಿಮನಿ, ರಾಜ್ಯ ಉಪಾಧ್ಯಕ್ಷರಾಗಿ ನಾಗಲಾಂಬ ಸಂಜಯ್ ಕಪೂರ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮಲ್ಲಿಕಾರ್ಜುನ್ ಛಲವಾದಿ ಇವರೆಲ್ಲರ ನೇತೃತ್ವದಲ್ಲಿ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು.
ಈ ಸಭೆಗೆ ಯಾಕಪ್ಪ ಅಂದ್ರೆ ನಾವು ಬೆಳಗ್ಗೆಯಿಂದ ಸಾಯಂಕಾಲ ಅಂದ್ರೆ ನಮಗೆ ಸಿಗದೆ ಎರಡ್ ಮೂರ್ ದಿನ ಸುಟ್ಟಿ ಸಿಗ್ತಾವ. ಕೆಲವೊಬ್ರು ಫ್ಯಾಮಿಲಿ ಟೂರು, ಪಿಕ್ನಿಕ್ ಆ ಕಡೆ ಈ ಕಡೆ ಹೋಗ್ತಿರ್ತಾರ. ಕೆಲವೊಬ್ರು ಮನ್ಯಾಗ ಫಂಕ್ಷನ್, ಸೋಷಿಯಲ್ ಕಾರ್ಯಕ್ರಮ, ಲಗ್ನ ಕೆಲವು ನಡೀತಿರ್ತಾವ. ಹಿಂಗಾಗಿ ಬರ್ಲಕ್ ಆಗೋದ್ರಿಂದ ಸ್ವಲ್ಪ ಇಪ್ಪತ್ನಾಲ್ಕು ತಾಸನಾಗ ಒಂದ್ ತಾಸನೇ ನಮ್ಮ ಸಮಾಜ, ಸಮುದಾಯ, ಸಂಘಕ್ಕೆ ಟೈಮ್ ಕೊಡೋಣ ಕೆಲಸ ಎಲ್ಲಾ ನೌಕರಿ ಬಾಂಧವರು ಮಾಡ್ಬೇಕಾದ ಅವಶ್ಯಕತೆ ಇದೆ. ಯಾಕಂದ್ರೆ ಈಗ ನಮ್ಮಲ್ಲಿ ಆಲ್ಮೋಸ್ಟ್ ಕರ್ನಾಟಕ ರಾಜ್ಯನಾಗ ಕಾಂಗ್ರೆಸ್ ಸರ್ಕಾರ ನಮ್ಮ ಫೇವರ್ನಾಗ ಇಲ್ಲ ಅಂದ್ರೆ ಅದು ನಮ್ಮ ಫೇವರ್ನಾಗ ಅದನ್ನೋ ಬಿಟ್ಟೋದು ಎರಡನೇ ವಿಷಯ. ಬಟ್ ನಿರಂತರ ನಮ್ಮ ಮೇಲ, ಎಂಪ್ಲಾಯ್ ಮೇಲೆ, ಸರ್ಕಾರಿ ನೌಕರರ ಮೇಲೆ ಅನ್ಯಾಯ, ಅತ್ಯಾಚಾರ, ದೌರ್ಜನ್ಯ, ದಬ್ಬಾಳಿಕೆಗಳು ನಿರಂತರವಾಗಿ ಬರ್ತಾವ. ಅದ್ರ ಜೊತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗಳಾಗ್ಲಿ, ಭಾವಚಿತ್ರಗಳಾಗ್ಲಿ, ಅವ್ರ ಮೇಲೂ ಕೂಡ ಅವ್ರಿಗೆ ಅಪಮಾನ ಮಾಡೋದು, ಇನ್ಸಲ್ಟ್ ಮಾಡೋದು, ಅಗೌರವ ತೋರಿಸೋದು ಮೇಲ್ವರ್ಗದ ಕೆಲವೊಂದು ಅಧಿಕಾರಿಗಳು, ನೌಕರರು ತೋರಿಸ್ತಾ ಇದ್ದಾರೆ. ಅದು ಆಗ್ಲಕ್ಕೆ ಏನು ಕಾರಣ ಅಂದ್ರೆ ನಮ್ಮಲ್ಲಿ ಒಗ್ಗಟ್ಟಿನ ಕೊರತೆ, ಒಂದಾಗಿರ್ಲಾರ್ದ ಮಟ್ಟಿಗೆ ಎಲ್ಲ ತೊಂದರೆಗಳು ನಿರಂತರವಾಗಿ ನಡೀತಾ ಇದ್ದಾವೆ. ಅದಕ್ಕ ಎಲ್ಲಾ ಜಾತಿ, ಎಲ್ಲಾ ಜನಾಂಗ, ಎಸ್ ಸಿ ಎಸ್ ಟಿ ಅಲ್ಲಿ ಒಂದು ನೂರ ಒಂದು, ಒಂದು ನೂರ ಮೂರು ಜಾತಿಗಳವ, ಎಸ್ ಟಿ ಅಲ್ಲಿ ಐವತ್ಮೂರು ಜಾತಿಗಳ, ಎಲ್ಲರನ್ನು ಕೂಡಿಸಿ ಈ ಸಂಘಟನೆಯನ್ನ ಬಲಿಷ್ಠವಾಗಿ ಕರ್ನಾಟಕ ರಾಜ್ಯನಾಗ ಕಟ್ಟಬೇಕನ್ನೋ ದೃಷ್ಟಿಯಿಂದ ಈಗಾಗಲೇ ಕೆಲವೊಂದು ಜಿಲ್ಲೆಗಳನ್ನು ಮಾಡಿದೀವಿ. ಈಗ ಸ್ಪೆಷಲಿ ಹೈದರಾಬಾದ್ ಕರ್ನಾಟಕ, ಕಲ್ಯಾಣ ಕರ್ನಾಟಕನಾಗ ಎಲ್ಲಾ ಜಾತಿ ಜನಾಂಗದವ್ರಿಗೆ ಸೇರಿಸ್ಕೊಂಡು ಸಮಾಜಮುಖಿ, ಸಮುದಾಯಮುಖಿ ಇರುವಂತ ವಿಚಾರವಾದಿ ಉಳ್ಳಂತ ನೌಕರರ ಬಂದವರಿಗೆ ಸೇರಿಸಿ ಇಲ್ಲಿ ಪದಾಧಿಕಾರಿ ಮಾಡ್ಬೇಕು, ಅವ್ರಿಗೆ ಜವಾಬ್ದಾರಿ ಕೊಡ್ಬೇಕು, ಜಿಮ್ಮೆದಾರಿ ಕೊಡ್ಬೇಕನ್ನೋ ದೃಷ್ಟಿಯಿಂದ ಈ ಸಭೆಯನ್ನ ಮೇಲಿಂದ ಮೇಲೆ ತಿಂಗಳಿಗೆ ಒಂದ್ಸರಿ ಕಂಪಲ್ಸರಿ ಹೇಳ್ತೀವಿ ನಾವು.